ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಹಳೆ ಹುಬ್ಬಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಯೋಧ್ಯ ನಗರದಲ್ಲಿ ಜರುಗಿದ ಘಟನೆಗೆ ಸಂಬಂಧಿಸಿದಂತೆ ಫಿರ್ಯಾದಿ ಅಶೋಕ್ ನಾರಾಯಣ್ಪುರ್ ಅವರ ಕೊಟ್ಟ ದೂರಿನ ಮೇರೆಗೆ ನಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡು ಇಲ್ಲಿವರೆಗೆ ಒಟ್ಟು ಏಳು ಜನರು ಆರೋಪಿತರನ್ನು ವಿಚಾರಣೆಗೊಳಪಡಿಸಿ ಅರೆಸ್ಟ್ ಮಾಡಿದ್ದಿರುತ್ತದೆ.
ಇನ್ನೂ ಸರ್ ಆಡಿಯೋ ಇಲ್ಲ, ಒಂದು ಸ್ವಲ್ಪ ಇದು ಕೇಬಲ್ ಆಡಿಯೋನು ಬರೋ. ನಾ ಕೊಡ್ತೇನೆ ಬಿಡು.
ಇದರಲ್ಲಿ ಒಬ್ಬ ಕಾನೂನಿನ ಜೊತೆಗೆ ಸಂಘರ್ಷಕ್ಕಿಳಿದ ಬಾಲಕ ಕೂಡ ಒಬ್ಬಿರ್ತಾನೆ. ಇದರಲ್ಲಿ ನಾವು ಈ ಕೃತ್ಯದಲ್ಲಿ ಹರಿತವಾದ ಆಯುಧಗಳನ್ನು ಕೂಡ ಉಪಯೋಗ ಮಾಡೋದ್ರಿಂದ ಆರ್ಮ್ಸ್ ಆಕ್ಟ್ ಕೂಡ ಅಳವಡಿಸಿಕೊಂಡಿದ್ದೇವೆ. ಇದರಲ್ಲಿ ಮೊದಲನೇ ಆರೋಪಿ ರೋಹಿತ್ ಶಂಕರ್ ಹಂಚಿನಮನಿ ಮತ್ತು ಕುಶಾಲ್ ವಜ್ಜನ್ನವ್ರ್ ಮತ್ತು ವಿಶಾಲ್ ದೇವರಾಜ್ ಬೆಲಾನ್ ಮತ್ತು ಶ್ರೀನಾಥ್ ದೊಂದಿ, ವಿಶಾಲ್ ಗೋಳಪ್ಪ ಧೋನಿ, ಅಜಯ್ ಹಂಚಿನಮನಿ, ಪೃಥ್ವಿರಾಜ್ ಕೌದಿ ಎಲ್ಲ ಚಿಕ್ಕಲ್ಗಾಡ್ ತಾಂಡಾದಿಂದ ಇವರು ಚಿಕ್ಕಲ್ಗಾಡ್ ತಾಂಡಕ್ಕೆ ಒಳಪಡ್ತವರು.
ಪ್ರಕಾಶ್ ಅವ್ರು ಸ್ವಲ್ಪ ಮೇಲೆ ಬರ್ರಿ.
ಇವರಿಷ್ಟು ಜನರು ನಾವು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಇದಕ್ಕೆ ಕಾರಣ ಹಳೆಯ ವೈಷಮ್ಯ. ಈ ಆರೋಪಿತರು ಮತ್ತು ಫಿರ್ಯಾ ಫಿರ್ಯಾದಿ ವಿಕ್ಟಿಮ್ ಏನೂ ಇಲ್ಲ, ಮಾರುತಿ ನಾರಾಯಣಪುರ್ ನಡುವೆ ಹಳೆಯ ವೈಷಮ್ಯ. ಸುಮಾರು ಒಂದು ವರ್ಷ ಹಿಂದೆ ಸಿದ್ದಾರೂಢ ಸ್ಕೂಲಲ್ಲಿ ನಡೆದಂಥ ಗ್ಯಾದರಿಂಗ್ ವಿಷಯದಲ್ಲಿ ಗುರುಗುಡ್ಸನ್ ನೋಡಿದೆ ಅಂತ ಹೇಳಿ ಅದು ಹಳೆಯ ವೈಷಮ್ಯ ಮುಂದುವರೆದಿಂದ ನಿನ್ನೆ ಈ ರೀತಿ ಇಷ್ಟು ಜನ ಸೇರಿ ಈ ವಿಕ್ಟಿಮ್ಗೆ ಅಟ್ಯಾಕ್ ಮಾಡಿದಿರುತ್ತದೆ. ಇದರಲ್ಲಿ ಒಟ್ಟು ನಾವು ಏಳು ಜನ ಆರೋಪಿಗಳನ್ನು ವಶಪಡಿಸಿ ಅರೆಸ್ಟ್ ಮಾಡಿದ್ದೇವೆ ಮತ್ತು ನ್ಯಾಯಾಲಯಕ್ಕೆ ಒಳಪಡಿಸ್ತೇವೆ. ಇನ್ನು ಹೆಚ್ಚಿನ ತನಿಖೆಗೆ ಸಂಬಂಧಪಟ್ಟಂತೆ ಮುಂದುವರೆದಿದೆ. ಇನ್ನೂ ಏನಾದರೂ ಇದರಲ್ಲಿ ಆರೋಪಿತರು ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿ ತನಿಖೆಯನ್ನು ಮುಂದುವರಿಸಿದ್ದೇವೆ. ನಾವು ಮುಖ್ಯವಾಗಿ ಈ ಈ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಗಲಾಟೆ ಮಾಡುವವರು ಏನೇ ಇದ್ದರು ಸೋಷಿಯಲ್ ಮೀಡಿಯಾದಲ್ಲಿ ಬಂದರೂ ಅವರ ವಿರುದ್ಧ ಸೂಕ್ತವಾದ ಕಾನೂನಿನ ಕ್ರಮ ಕೈಗೊಳ್ಳುತ್ತೇವೆ. ಇದು ಅಲ್ಲದೆ ನಾವು ರೂಢಿಗತ ಅಪರಾಧಿಗಳನ್ನು ಗುರುತಿಸಿ ಎಕ್ಸ್ಟಾರ್ಮೆಂಟ್ ಅಂದರೆ ಗಡಿಪಾರ ಪ್ರಸ್ತಾವನೆ ಕೂಡ ತಯಾರಿಸಿದ್ದು ಶೀಘ್ರದಲ್ಲಿ ಅವನು ಕೂಡ ಜಾರಿಯಲ್ಲಿ ತರ್ತೀವಿ. ಮತ್ತು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದಂದ್ರೆ ತಮ್ಮ ಬೀಟಲ್ಲಿ ತಮ್ಮ ಏರಿಯಾದಲ್ಲಿ ಯಾವುದೇ ಒಂದು ರೀತಿ ಈ ಗ್ಯಾದರಿಂಗ್ ಇರ್ಬೋದು, ಚಿಕ್ಕ ಮಕ್ಕಳ ಗಲಾಟೆ ಯಾವುದೇ ಇದ್ರೆ ತಕ್ಷಣ ನಾವು ಒನ್ ಒನ್ ಟು ಕಾಲ್ ಮಾಡ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ಕೋತೀನಿ. ಅಥವಾ ಕಂಟ್ರೋಲ್ ರೂಮಿಗೆ ಕಾಲ್ ಮಾಡ್ಬೋದು. ಒನ್ ಒನ್ ಟು ಕಾಲ್ ಮಾಡಿದ್ರೆ ತಕ್ಷಣ ಬಿಲೋ ಫೈವ್ ಮಿನಿಟ್ಸ್ ಒಳಗಡೆ ಅಂದರೆ ನಾಲ್ಕು ನಿಮಿಷ ಒಳಗಡೆನೆ ಆ ವಾಹನ ಅಲ್ಲಿ ತಲುಪುತ್ತೆ. ಅದರ ಮುಖಾಂತರ ಅವ್ರಿಗೇನು ಸರ್ವಿಸ್ ಬೇಕೋ ಸಿಗುತ್ತೆ. ಮತ್ತು ಮುಂದುವರೆದು ನಮ್ಮ ಯೋಜನೆಗಳಾದ ಏರಿಯಾ ಫ್ಯಾಮಿಲೈಸೇಷನ್ ಇರ್ಬೋದು, ಏರಿಯಾ ಡಾಮಿನೇಷನ್ ಇರ್ಬೋದು, ಇದು ಕೂಡ ಮುಂದುವರಿಸ್ತೇವೆ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ನಾವು ಏರಿಯಾ ಫ್ಯಾಮಿಲೈಸೇಷನ್ ಅಂತ ಮಾಡ್ತೀವಿ ಪ್ರತಿಯೊಂದು ಠಾಣಾ ಲಿಮಿಟ್ಸಲ್ಲಿ. ಏರಿಯಾ ಡಾಮಿನೇಷನ್ ಕೂಡ ಶುಕ್ರವಾರ, ಶನಿವಾರ, ರವಿವಾರ ಕೂಡ ಮುಂದುವರಿಸ್ತೇವೆ. ಮುಖ್ಯವಾಗಿ ಈ ಹಳೆ ಹುಬ್ಬಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಾವು ನಿರಂತರವಾಗಿ ಈ ಎರಡು ಯೋಜನೆಗಳ ಕಟ್ಟುನಿಟ್ಟಾಗಿ ಜಾರಿ ತರ್ತೀವಿ ಅಂತ ನಿಮ್ಗೆ ಹೇಳ್ತೀನಿ. ನಿನ್ನೆ ಇನ್ನೊಂದು
ಸರ್ ಸರ್ ರಹೀಮ.
ಅಯೋಧ್ಯೆ ನಗರ.
ಹಿಂದರ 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 ಕಾಣಿ.
ಬರ್ರಿ, ಖಾಲಿ ಹೋಗ್ರಿ.